ಏ ಧೃತಿ ಧೃತಿ ಧೃತಿ, ಬಟ್ಟೆ ಗಲೀಜಾಗುತ್ತೆ ಅಂತ ಗೊತ್ತಾಗಲ್ಲ ನಿನಗೆ? ನಾನು ಹೇಳಿದ ಒಂದು ಮಾತಾದ್ರೂ ಕೇಳ್ತೀಯ ನೀನು? ನಿಂದೆ ನೀನು ಮಾಡ್ತಾ ಇರ್ತೀಯ ಅಲ್ವಾ? ನೋಡು, ಅಲ್ಲಿ ಪಕ್ಕದ ಮನೆ ಹುಡುಗಿ ನೋಡು, ನಿನ್ನ ಫ್ರೆಂಡ್ ಫ್ರೆಂಡು ಎಷ್ಟು ಚೆನ್ನಾಗಿ ಎಲ್ಲ ಅಮ್ಮ ಅವ್ರ ಅಮ್ಮನ ಮಾತು ಕೇಳ್ತಾಳೆ. ಚೂರು ನೋಡ್ ಕಲಿ ಅವ್ರನ್ನ. ಅವ್ರಮ್ಮ ಏನು ಹೇಳ್ತಾರೋ ಅದು ಮಾಡ್ತಾರೆ. ಅವರಮ್ಮ ಓದು ಅಂದರೆ ಓದ್ತಾಳೆ, ಊಟ ಮಾಡಿದ್ರು ಊಟ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ಇದ್ದಾಳೆ ನೋಡು ಹುಡುಗಿ ಅವ್ರಮ್ಮನ ಜೊತೆ. ನೀನು ಇಷ್ಟು ಡಿಸಿಪ್ಲಿನ್ ಆಗಿದ್ದಾಳೆ ನೋಡ್, ಕಲಿ ಒಂಚೂರು.
ಸಾಕು, ನಿಲ್ಸಮ್ಮ. ಅದ ನಂದೇ ಇರ್ತೀಯಲ್ಲ, ನೀನೇ ಮಾಡ್ತೀಯ. ಪಕ್ಕ ಮನೆ ಆಂಟಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀವಿ ಗೊತ್ತಾ? ನೀನೇ ಮಾಡ್ತೀಯ, ಹಾಡ ಹೇಳಲ್ಲ. ಅವಳ ತಿಂಡಿ ಎಲ್ಲ ಕೊಡ್ತಾರೆ ಅವಳಿಗೆ, ಗೊತ್ತಾ? ನೀನೇನ್ ಕುಸ್ತೀಯ? ಏನೂ ಇಲ್ಲ. ಅವಾಗ ನೋಡು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು ಹೇಳ್ತಾ ಇರ್ತೀಯ. ಸರಿಗಿಲ್ಲ ಹೋಗ್ತಾರೆ ಗೊತ್ತಾ? ನೀ ಹೇಳ್ಕೊತ್ ಹೋಗ್ತೀಯ. ಯಾವಾಗ ನೋಡು ನೀನ್ ಕೇಳ್ತಾ ಇರ್ತೀಯ. ಅದು ಬಿಟ್ಟೆ ಏನು ಬರಲ್ಲ ನಿಂಗೆ. ಸ್ವಲ್ಪ ಬರ್ಲಿ ನಂಗೆ. ಬೇಡ ಮಮ್ಮಿ, ತಗೋಬಂತೀನಿ.
ಕಾಮಿಡಿ ಆಗಿದೆ, ಬಟ್ ಇದೇ ರಿಯಾಲಿಟಿ. ನಾವು ಯಾವತ್ತೂ ನಮ್ಮ ಮಕ್ಕಳನ್ನ ಇನ್ನೊಬ್ಬರ ಮಕ್ಕಳ ಜೊತೆ ಕಂಪೇರ್ ಮಾಡಬಾರ್ದು. ಅದು ತುಂಬ ದೊಡ್ಡ ತಪ್ಪಾಗುತ್ತೆ. ಅವ್ರು ಹೇಗೆ ಬೆಳೀತಿದ್ದಾರೋ, ಅವ್ರ ಟ್ಯಾಲೆಂಟ್ ಹೇಗಿದೆಯೋ ಅದಕ್ಕೆ ಒಳ್ಳೆ ರೀತಿಲಿ ಬೆಳೆಸೋ ಅಂಥ ಪ್ರಯತ್ನ ನಾವು ಮಾಡಬೇಕು. ಅದೇ ನಮ್ಮ ಕರ್ತವ್ಯ.